Hi friends, hi hello, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಸೋಮವಾರದ ವ್ಲಾಗು. ಸೋಮವಾರ ಸಂಜೆ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ತುಂಬ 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 ತಲೆನೋವ್ತಾ ಇದೆ, ಕಾಲು ನೋವು ಬೇರೆ ನನಗೆ, ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್. ಈ ಪ್ರಾಬ್ಲಮ್ ಅಂದರೆ ಒಂದರಿಂದ ಒಂದು ಬರ್ತಾನೇ ಇದೆ, ಅದು ಮುಗೀತಾನೇ ಇಲ್ಲ ನನಗೆ. ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಸಿಂಪಲ್ ನನ್ನ ಈ ಸಂಜೆ ದಿನಚರಿ. ಸೋಮವಾರ ಮೂರು ದಿವಸದಿಂದ ನಾನು ವಿಡಿಯೋಸ್ ಹಾಕಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಹಾಕೋದಕ್ಕಾಗಿಲ್ಲ. ಇನ್ನು ಮುಂದೆ ಹಾಕ್ತೀನಿ ನೋಡಿ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಈಗ ಮನೆ ಹತ್ರ ಸ್ವಲ್ಪ ತುಳಸಿ ಗಿಡದಲ್ಲಿ ಸ್ವಲ್ಪ ತುಳಸಿ ಎಲ್ಲ ಕಿತ್ಕೊತಾ ಇದ್ದೀನಿ ನಾಳೆಗೆ ಪೂಜೆ ಮಾಡೋದಕ್ಕೆ ಅಂತ. ಮನೆ ಹತ್ರನೇ ಸ್ವಲ್ಪ ಹೂವು ಎಲ್ಲ ಬಿಟ್ಟಿದೆ ಫ್ರೆಂಡ್ಸ್, ಅದೆಲ್ಲ ಕಿತ್ಕೊಂಡು ಸಾಯಂಕಾಲ ಕಟ್ಟಿಡೋಣ ರಾತ್ರಿಗೆ ಅಂತ ಅಂದ್ಬಿಟ್ಟು ಎಲ್ಲ ಕಿತ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬಾ ಅವರೆ ಗಿಡ ಜಾಸ್ತಿ ಸಿದ್ಗ ಹೋಗ್ಬಿಟ್ಟೈತೆ. ಅದರೊಳಗಡೆ ಇತ್ತು ತುಳಸಿ ಗಿಡ, ಅದಕ್ಕೆ ಅಲ್ಲೋಗಿ ಕಿತ್ಕೊತಾ ಇದ್ದೀನಿ. ನನಗಾದರೂ ಭಯ, ಎಲ್ಲ ಹಾವುಗಳೇನಾದರೂ ಇರುತ್ತೋ ಏನೋ ಅಂತ ಭಯ ಫ್ರೆಂಡ್ಸ್. ತುಂಬ ಭಯ ಅಂದನೇ ಹೋಗಿ ಕಿತ್ಕೊತಾ ಇದ್ದೀನಿ. ಸರಿ, ಕಿತ್ಕೊಂಡು ಮನೆಗೆ ಬಂದಾದಮೇಲೆ ಇನ್ನು ಮಳೆ ಬರೋ ಥರನೇ ಇತ್ತು. ನೋಡಬೇಕು ಇವತ್ತು ಮಳೆ ಬರುತ್ತೇನೋ, ಫುಲ್ ಜೋರಾಗಿ ಬರುತ್ತೆ ಫ್ರೆಂಡ್ಸ್, ಅಷ್ಟು ಮಳೆ ಎದ್ದಿದೆ. ಮತ್ತು ಇನ್ನು ಮಧ್ಯಾಹ್ನ ನನಗೆ ಕಸ ಎತ್ತೋ ಮರ ಇರಲಿಲ್ಲ, ಅಂದರೆ ಕಸ ಗುಡಿಸೋದಕ್ಕೆ ಈ ಮರ ಬೇಕಾಗಿತ್ತು. ಮತ್ತು ಇನ್ನೊಂದು ಚಿಕ್ಕದು ತೊಗೊಂಡಿದ್ದೀನಲ್ಲ, ಇದು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಚೆನ್ನಾಗಿರ್ತೈತಿ ಚಿಕ್ಕ ಮರ. ತುಂಬ ದಿವಸದಿಂದ ತೊಗೊಬೇಕು ತೊಗೊಬೇಕು ಅಂದ್ಕೊಂಡೈತೆ ಫ್ರೆಂಡ್ಸ್. ಕಮ್ಮಿ ನಾವು ಯಾವುದು ಕಮ್ಮಿ ರೇಟಲ್ಲಿ ಇರೋವಂಥದ್ದು ತೊಗೊಬೇಕು ಅಂತ ಆಸೆ ಪಡ್ತೀರೋ ಬೇಗ ತೊಗೊಳೋದಕ್ಕೆ ಆಗಲ್ಲ. ಅದೇ ಏನಾದರೂ ಸ್ವಲ್ಪ ರೇಟ್ ಜಾಸ್ತಿ ಆಗಿರೋದು ತೊಗೊ ತೊಗೋಬೇಕು ಅಂತ ಮನ್ಸು ಮಾಡಿದ್ರೆ ಅದು ಮುಂದಕ್ಕೆ ಯಾವ ಥರ ಯೂಸ್ ಆಗುತ್ತೆ ಅಂತಲೂ ಸಹ ನಾವು ನೋಡಲ್ಲ, ತೊಗೊಂಬಿಡ್ತೀರಿ ಫ್ರೆಂಡ್ಸ್. ಆದರೆ ನಮ್ಗೆ ತುಂಬ ಯೂಸ್ ಆಗಿರೋದು ಕಮ್ಮಿ ರೇಟ್ ಸಿಗ್ತೈತೆ ಅಂತ ಅಂದ್ರೂ ತೊಗೊಳೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ತೊಗೊಂಡೆ, ಚೆನ್ನಾಗಿತ್ತು. ಅಲ್ಲಿಂದ ಬಂದ್ಬಿಟ್ಟು ಹಾಲಿನ ಕೆನೆ ಎಲ್ಲ ಸ್ಟೋರ್ ಮಾಡಿ ಇಡ್ತಿದ್ನಲ್ಲ ಫ್ರೆಂಡ್ಸ್, ಅದು ಒಂದು ಬಾಕ್ಸ್ ಫುಲ್ಲಾಗಿತ್ತು. ಸರಿ, ಬೆಣ್ಣೆ ಮಾಡ್ಕೊಳ್ಳೋಣ, ಹಾಗೇನೂ ಅಡುಗೆನೂ ಮಾಡಬೇಕು, ಅದ್ರ ಜೊತೆಯೇ ಸ್ವಲ್ಪ ಬೆಣ್ಣೆನೂ ಮಾಡಿ ತುಪ್ಪ ಕಾಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೆಗೆದೆ. ಆದರೆ ನಾನು ಸ್ವಲ್ಪ ಬೇಗನೆ ತೆಗ್ದಿಡಬೇಕಾಗಿತ್ತು. ಆವಾಗಲೇ ತೆಗೆದು ಆವಾಗಲೇ ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ಆಗಿಲ್ಲ ಅದು, ಯಾಕಂತಂದರೆ ಐಸು ಜಾಸ್ತಿ ಇತ್ತು. ಸರಿ, ಅದನ್ನು ಕರಗಲಿ ಅಂತ ಅಂದ್ಬಿಟ್ಟು ಒಂದು ಬಾಣಲಿಗೆ ನೀರು ಹಾಕ್ಬಿಟ್ಟು ಆ ಬಾಣಲಿ ನೀರು ಹಾಕಿದ್ನಲ್ಲ ಅದರೊಳಗಡೆ ಬಾಕ್ಸ್ನ ಇಟ್ಬಿಟ್ಟು ಅದು ಸ್ವಲ್ಪ ತಣ್ಣಗಾಗಲಿ ಅಂತಂದ್ಬಿಟ್ಟು ಸೊಪ್ಪಿತ್ತು, ರಾತ್ರಿಗೆ ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡೋಣ ಅಂತಂದ್ಬಿಟ್ಟು ಹಾಗೆ ಆಚೆ ಕಡೆ ನೀರು ಬರ್ತಾಯಿತ್ತು. ಸರಿ ಅಲ್ಲಿ ಹೋಗಿ ತೊಳ್ಕೊಂಬರೋಣ, ಇಲ್ಲಾಂದರೆ ಅಲ್ಲಿ ತೊಳೆದ್ರೆ ನೀರು ಜಾಸ್ತಿ ಆಗುತ್ತೆ, ಹೆಂಗಿದ್ರು ಇಲ್ಲಿ ನೀರು ಜಾಸ್ತಿ ಬರ್ತಾ ನೀರು ಬರ್ತಾ ಇದೆಯೇ ಬರ್ತಾ ಇರುತ್ತಲ್ಲ, ಚೆನ್ನಾಗಿ ತೊಳೆಯೋಕ್ಕಾಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡು ಸೊಪ್ಪು ತೊಳಿತಾ ಇದ್ದೀನಿ. ನಮಗೆ ಈ ಥರ ಸೊಪ್ಪು ತೊಳೆದ್ರೇ ಸರಿ ಫ್ರೆಂಡ್ಸ್, ನೆಲ್ಲಿ ಹತ್ರ ತೊಗೊಂಡೋಗಿ ಅದ್ರ ಬರ್ಧ ತೊಳೆದ್ರೆ ಅಲ್ಲಿ ಚೆನ್ನಾಗಿರೋದಿಲ್ಲ. ಅದಕ್ಕೆ ನೆಲ್ಲಿ ಹತ್ರ ಹೋಗ್ಬಿಟ್ಟು ನೀಟಾಗಿ ಒಂದು ಐದರಿಂದ ಆರು ಸರಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಆ ಮಣ್ಣು ಎಷ್ಟಿರುತ್ತೋ ಅಷ್ಟು ತೊಳ್ಕೊತೀವಿ ಫ್ರೆಂಡ್ಸ್, ನಮಗೆ ಆ ಮಣ್ಣು ಹೋಗೋವರೆಗೂ ತೊಳಿತಾನೇ ಇರ್ತೀರಿ. ತೊಳ್ಕೊಂಬಂದಿದ್ದಾಯಿತು, ನೋಡೋಣ ಇಲ್ಲಿ ಇವಾಗಾದರೂ ಹಾಕೋದಕ್ಕಾಗುತ್ತಾ, ಬೆಣ್ಣೆ ಮಿಕ್ಸಿಗೆ ಇವಾಗಾದರೂ ಮಾಡ್ಬೋದಾ ಅಂತ ಅಂದ್ಬಿಟ್ಟು ನೋಡಿದೆ. ಸ್ವಲ್ಪ ಪರವಾಗಿಲ್ಲ, ಆದರೆ ಐಸು ಜಾಸ್ತಿ ಇರೋದ್ರಿಂದ ಅದನ್ನು ಬೇಗ ಮಿಕ್ಸಿಗೆ ಹಾಕೋದಕ್ಕಾಗಲ್ಲ. ಸರಿ ಆಯಿತು ನೋಡೋಣ ಅಂತಂದ್ಬಿಟ್ಟು ಈಗ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಆದರೂ ಯಾಕೋ ನನಗೆ ಸೆಟ್ಟಾಗಿಲ್ಲ. ನಾನು ಇವಾಗ ಇದನ್ನ ಮಿಕ್ಸಿಗೆ ಹಾಕ್ತಾ ಇರಬೇಕಾದ್ರೆ ನಮ್ಮ ಯಜಮಾನ್ರು ಬಂದರು, ನನಗೆ ತುಂಬ ಹೊಟ್ಟೆ ಹಸಿವು, ಯಾವಾಗ ನೀನು ಅಡುಗೆ ಮಾಡೋದು, ಮಧ್ಯಾಹ್ನವೂ ನಾನು ಊಟ ಮಾಡಿಲ್ಲ ಅಂತಂದರು. ಸರಿ ಅಂತಂದ್ಬಿಟ್ಟು ಅದನ್ನ ಅರ್ಧಕ್ಕೆ ಬಿಟ್ಬಿಟ್ಟು ಇವಾಗ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತೊಗರಿಬೇಳೆ ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನ ನೀಟಾಗಿ ತೊಳ್ಕೊಂಡು ಸೊಪ್ಪು ಮಸೊಪ್ಪು ಮಾಡೋಣ ಅಂತ. ಇದು ಸೊಪ್ಪು ಬಂದು ನಮ್ಮ ಸಪೋತಿ ಸೊಪ್ಪು ಅಂತಾರೆ ನಮ್ಮ ಸೈಡು, ಬೇರೆಯವ್ರ ಕಡೆ ಯಾವ ಥರ ಕರೀತಾರೋ ಗೊತ್ತಿಲ್ಲ. ಮಸ್ಸೊಪ್ಪಿಗೆ ಹೇಳಬೇಕಂತಂದರೆ ಎಲ್ಲ ಥರ ಸೊಪ್ಪಿದ್ರೆ ಚೆನ್ನಾಗಿರ್ತೈತೆ, ಆದರೂ ಇದೊಂದು ಸೊಪ್ಪಲ್ಲೇ ಮಾಡೋಣ ಅಂತಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡೋಣ ಅಂತಂದ್ಬಿಟ್ಟು ಮಾಡ್ಕೊತಾಯಿದ್ದೀನಿ. ಇವಾಗ ಸ್ವಲ್ಪ ತೊಗರಿಬೇಳೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದು ಎರಡು ಸರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಿದ್ದಾದಮೇಲೆ ಸೊಪ್ಪು ತೊಳ್ಕೊಂಬಂದಿದ್ನಲ್ಲ ಅದನ್ನು ಇಟ್ಬಿಟ್ಟು ಇವಾಗ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಒಣಗಿರೋ ಒಣಗಿರೋ ಮೆಣಸಿನ್ಕಾಯಿ ಅಲ್ಲ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊನ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿಬಿಟ್ಟು ಉಪ್ಪು ಮತ್ತು ಜೀರಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ವಿಜಿಲ್ ಕೂಗ್ಸ್ಕೊತೀನಿ. ಬೇಳೆ ಗಟ್ಟಿ ಬೇಳೆ ಏನಲ್ಲ ಇದು, ಪೇಪರ್ ಬೇಳೆ, ತೊಗರಿಬೇಳೆ ತುಂಬ ಚೆನ್ನಾಗಿರ್ತೈತೆ ಫ್ರೆಂಡ್ಸ್ ಇದು ಸಾಂಬಾರುಗಳಿಗೆಲ್ಲ. ಅದಕ್ಕೆ ಎರಡು ವಿಜಿಲ್ ಕೂಗ್ಸ್ಕೊಂಡ್ರೆ ಸಾಕು ಅಂತಂದ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡು ವಿಸಿಲು ಕೂಗ್ಸ್ಕೊತಾ ಇದ್ದೀನಿ. ಇದು ಎರಡು ವಿಜಿಲು ಕೂಗ್ಸ್ಕೊಂಡಿದ್ದಾದಮೇಲೆ ಮತ್ತೆ ಬಂದು ನೋಡಿದೆ, ಇದನ್ನ ನೋಡೋಣ ಮಿಕ್ಸಿಗೆ ಹಾಕೋಕ್ಕಾಗುತ್ತಾ ಇವಾಗಾದರೂ ಗಟ್ಟಿ ಅಂತಂದ್ಬಿಟ್ಟು ಒಂದು ಕಡೆ ಮುದ್ದೆಗೆ, ಒಂದು ಕಡೆ ಅನ್ನಕ್ಕೆ, ಒಂದು ಕಡೆ ಸಾಂಬಾರ್ಗೆ ಇಟ್ಟು ಬಂದಿದ್ದೀನಿ. ಆದರೂ ಇದು ಕಲ್ಲಿದ್ದಂಗೆ ಇದೆ ಫ್ರೆಂಡ್ಸ್, ಐಸು ಕರಗೇ ಇರಲಿಲ್ಲ. ಸರಿ ಇಲ್ಲ ನೋಡೋಣ ಇನ್ನೊಂದು ಸರಿ ಅಂತಂದ್ಬಿಟ್ಟು ಟ್ರೈ ಮಾಡಿ ನೋಡಿದೆ. ಆದರೆ ಪರವಾಗಿಲ್ಲ, ಬೆ ಚೆನ್ನಾಗಿ ಬಂತು, ಬೆಣ್ಣೆ ಚೆನ್ನಾಗಿ ಬಂತು. ಆದರೆ ನನ್ನ ಬೆಣ್ಣೆ ಸುಮ್ಮನೆ ಹಾಗೆ ತೆಗೆದು ಹಾಕೋದಕ್ಕಾಗಲ್ಲ, ಅದನ್ನ ನೀಟಾಗಿ ಚೆನ್ನಾಗಿ ತೊಳಿಬೇಕು. ಯಾಕಂದರೆ ಅದು ಒಂಥರ ಕೋಸು ಕೋಸು ಹೊಡೆದು ಬಿಡ್ತೈತೆ. ಅದಕ್ಕೆ ಅದನ್ನ ಬೆಣ್ಣೆ ಮಿಕ್ಸಿಗೆ ಹಾಕಿಟ್ಬಿಟ್ಟು ಅದನ್ನೊಂದು ಪಾತ್ರೆಗೆ ಎತ್ತಿಟ್ಬಿಟ್ಟು ಒಂದು ಸೈಡಿಗೆ ಇಟ್ಟಿದ್ದೀನಿ. ಅದನ್ನ ಅಡುಗೆ ಎಲ್ಲ ಆದಮೇಲೆ ನೋಡೋಣ ಅಂತಂದ್ಬಿಟ್ಟು. ಇಲ್ಲಿ ಸೊಪ್ಪು ಬೆಂದಿತ್ತಲ್ಲ, ಈ ಸೊಪ್ಪನ್ನ ಮಿಕ್ಸಿಗೆ ಹಾಕ್ಕೊಬೇಕು. ಇನ್ನು ಮಿಕ್ ಮಿಕ್ಸಿಗೆ ಹಾಕ್ಕೊಂಡು ಸಾಂಬಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಳ್ಳೋಣ ಅಂತ.
ರಾಗಿ ಮುದ್ದೆನೇ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಇತ್ತೀಚೆಗೆ ಸ್ವಲ್ಪ ನಾನು ಚಪಾತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ಬೆ ಇವಾಗ ಬೇಡ, ಮುದ್ದೆನೇ ಒಂದೆರಡು ದಿವಸ ಮುದ್ದೆ ತಿನ್ನೋಣ ಅಂತಂದ್ಬಿಟ್ಟು ಮತ್ತೆ ನಾನು ಮುದ್ದೆ ಸ್ಟಾರ್ಟ್ ಮಾಡಿದೆ. ಒಂದೆರಡು ದಿವಸ ಚಪಾತಿ ಮಾಡಿ ಇಷ್ಟ ಆಯಿತು, ಮತ್ತು ಇನ್ನೊಂದು ಎರಡು ದಿವಸ ಮುದ್ದೆ. ಯಾಕಂದರೆ ನಮ್ಮ ಯಜಮಾನ್ರು ಒಂದೇ ಥರನೇ ತಿನ್ನಲ್ಲ, ಅವರು ಬೈತಾರೆ. ಒಂದು ಸರಿ ಹೇಳಿರ್ತೀನಿ, ಇಲ್ಲ ರಾತ್ರಿ ಹೊತ್ತು ಚಪಾತಿ ತಿನ್ನೋಣ ಅಂತ, ಹ್ಞೂ ಅಂತ ಒಪ್ಕೊಂಡ್ಬಿಟ್ಟು ಆಮೇಲೆ ಇನ್ನೊಂದು ಸಲ ನೋಡಿದ್ರೆ ಇಲ್ಲ ನಮಗೆ ಮುದ್ದೆ ಮಾಡಿಕೊಡು ಅಂತಾರೆ ಹೇಳ್ತಾರೆ. ಸರಿ ಯಾಕೆ ಬೇಕು ಅಂತಂದ್ಬಿಟ್ಟು ಅದಕ್ಕೆ ಮುದ್ದೆನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇನ್ನು ಚಪಾತಿ ಯಾಕೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತಂದರೆ ಸ್ವಲ್ಪ ಸಣ್ಣ ಆಗೋಣ ಅಂತ. ನೈಟ್ ಹೊತ್ತು ಚಪಾತಿ ತಿಂದರೆ ಸ್ವಲ್ಪ ಸಣ್ಣ ಆಗ್ತಾನಂತೆ. ನಾನು ಇತ್ತೀಚೆಗೆ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಚಪಾತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅಷ್ಟೇ, ಬೇರೆ ಏನೂ ಇಲ್ಲ. ಈಗ ನೋಡಿ ಮುದ್ದೆ ಸಾಂಬಾರು ಮತ್ತು ಅದಕ್ಕೆ ಹಪ್ಳ ಹಪ್ಳ ಮಾಡ್ಕೊಂಡಿದ್ದೆ. ಸಾಂಬಾರು ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಈ ಸೊಪ್ಪು ಸಾರು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮಸೊಪ್ಪು ಈ ಥರ ಮಾಡಿ ತಿಂದರೆ ಅಂತೂ ಸೂಪರಾಗಿರುತ್ತೆ. ಮುದ್ದೆ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ನಾನು ಊಟ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿ ನಮ್ಮ ಬೆಣ್ಣೆ ಯಾವ ಥರ ಬಂದಿದೆ ಅಂತ. ಚೆನ್ನಾಗೇನೋ ಬಂದೈತೆ, ಆದರೆ ನಾನು ತೆಗಿಯೋಕೆ ಹೋದೆ ಕೈಗೆಲ್ಲ ಅಂಟ್ಕೊತಾ ಇತ್ತು. ಓ ನಾನು ಅಂದ್ಕೊಂಡೆ ಆವಾಗಲೇ ತೆಗ್ದಿಡಬೇಕಾಗಿತ್ತು ಅಂತ. ಅದಕ್ಕೆ ಇವಾಗ ತೆಗಿಯೋದು ಬೇಡ, ಇನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಅದು ಸ್ವಲ್ಪ ಗಟ್ಟಿ ಆಗ್ತೈತೆ, ಆವಾಗ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಎತ್ತಿ ಮತ್ತೆ ಫ್ರಿಜ್ಜಲ್ಲೇ ಹಾಕ್ಬಿಟ್ಟೆ. ಫ್ರಿಜ್ಜಲ್ಲೇ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ಅಂದರೆ ಒಂದು ನಾಳೆ ಬೆಳಗ್ಗೆ ತೆಗಿಯೋಣ, ನಾಳೆ ಬೆಳಗ್ಗೆ ಅಷ್ಟು ಸ್ವಲ್ಪ ಅದು ಕೈಗೆ ಅಂಟ್ಕೊಳಲ್ಲ, ಚೆನ್ನಾಗಿ ತೆಗಿಬೋದು. ಇವಾಗ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ತುಳಸಿ ಕಿತ್ಕೊಂಡಿದ್ನಲ್ಲ ಅದನ್ನ ಕಟ್ಟಿ ಕಟ್ಕೊತಾ ಇದ್ದೀನಿ, ನಾಳೆ ಪೂಜೆಗೆ ಬೇಕಾಗ್ತೈತೆ ಅಂತ. ಇವತ್ತಿನ ನನ್ನ ವಿಡಿಯೋ ಇದು ಇಷ್ಟ ಆಗಿತ್ತು ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಸರಿ ಇನ್ನು ಮುಂದೆ ಆ ಥರ ಮಾಡಲ್ಲ. ಇನ್ನು ಮುಂದೆ ನಿಮಗೆ ಡೈಲಿ ನಾನು ವಿಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ನಿಮ್ಮ ಸಪೋರ್ಟಿಂದಲೇ ನಾನು ಮುಂದೆ ಬರೋದಕ್ಕಾಗೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ಹೊಸಬರು ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.